ಹಲೋ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗಿಫ್ಟ್ ಕೊಟ್ಟಿದೆ ಸರ್ಕಾರ, ಹಾಗಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ದಾರೆ. ಗೃಹಲಕ್ಷ್ಮಿ ಹಣ ಬಿಡುಗಡೆ ಪ್ರಕ್ರಿಯೆ ಶುರುವಾಗಿದೆ. ಕೆಲವು ಮಹಿಳೆಯರ ಖಾತೆಗೆ ಹಣ ಜಮಾ ಆಗಿದೆ ಅಂತ ತಿಳಿದು ಬಂದಿದೆ. ಮಂಡ್ಯ, ದಾವಣಗೆರೆ, ಬೀದರ್, ಮೈಸೂರು, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ಗುಲ್ಬರ್ಗ, ಬಳ್ಳಾರಿ, ಬಾಗಲಕೋಟ್ ಇನ್ನೂ ಹಲವಾರು ಜಿಲ್ಲೆಗಳಲ್ಲಿ ಮಹಿಳೆಯರ ಖಾತೆಗೆ ಹಣ ಜಮಾ ಆಗಿದೆ. ಇನ್ನು ಗೃಹಲಕ್ಷ್ಮಿಯ ಕುರಿತು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರನ್ನು ಮಾಧ್ಯಮದವರು ಪ್ರಶ್ನೆಗಳು ಕೇಳಿದ್ದಾರೆ. ಅವರು ಕೇಳಿರೋ ಪ್ರಶ್ನೆಗಳಿಗೆ ಸಚಿವೆ ಏನಂತ ಉತ್ತರ ಕೊಟ್ಟಿದ್ದಾರೆ ಅನ್ನೋದನ್ನು ಈ ವಿಡಿಯೋನಲ್ಲಿ ನೋಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಬೇರೆಯವ್ರಿಗೂ ಶೇರ್ ಮಾಡಿ. ಮನೆಯ ಯಜಮಾನಿಗೆ 2000 ರೂಪಾಯಿ ಗೃಹಲಕ್ಷ್ಮಿ ಹಣದ ಬಗ್ಗೆ ಇನ್ನೂ ನಮ್ಮ ಖಾತೆಗೆ ಬಂದಿಲ್ಲ ಅನ್ನೋ ಗೊಂದಲ ಸೃಷ್ಟಿಯಾಗಿದೆ. ಆ ಸಮಸ್ಯೆ ಬಗೆಹರಿತಾ ಮೇಡಮ್ ಅಂತ ಮಾಧ್ಯಮದವರು ಪ್ರಶ್ನೆ ಕೇಳಿದ್ದಾರೆ. ಖಂಡಿತ ಬಗೆಹರಿದಿದೆ. ನೋಡಿ, ಒಂದು ತಿಂಗಳಿಗೆ 2400 ಕೋಟಿ ಮಹಿಳೆಯರ ಖಾತೆಗೆ ಹಣನ ಜಮೆ ಮಾಡ್ತೀವಿ. 1 ರೂಪಾಯಿ ಅಲ್ಲ, 2 ರೂಪಾಯಿ ಅಲ್ಲ, ದೊಡ್ಡ ಅಮೌಂಟೇ ಆಗುತ್ತೆ. ಹಾಗಾಗಿ ಒಂದೊಂದು ಸಮಯದಲ್ಲಿ ಹೆಚ್ಚು ಕಡಿಮೆ ಆಗ್ತಿರುತ್ತೆ. ನಾವು DBTಗೆ ಪುಷ್ ಮಾಡಿ 3 ದಿನ ಆಗಿದೆ. ಎಲ್ಲ ಜಿಲ್ಲೆಗಳಿಗೂ ಹೋಗಬೇಕು ಅಂದರೆ 4-5 ದಿನಗಳು ಆಗುತ್ತೆ. ನಾವು ಬ್ಯಾಂಕ್ಗಳಿಗೆ ಹಣನ ಕಳಿಸಿರ್ತೀವಿ. ಬ್ಯಾಂಕ್ಗಳು ಸ್ಥಳೀಯ ಮಟ್ಟದಲ್ಲಿ ಅವರ ಖಾತೆಗಳಿಗೆ ಹೋಗಬೇಕು. ಇದು ಸ್ವಲ್ಪ ದೊಡ್ಡ ಮಟ್ಟದ ಅಮೌಂಟ್ ಆಗಿರೋದ್ರಿಂದ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಆಲ್ರೆಡಿ ನಾವು ಜೂನ್ ತಿಂಗಳದ್ದು ಪುಷ್ ಮಾಡಿದ್ದೀವಿ. ಜುಲೈ ತಿಂಗಳದ್ದು 2 ದಿನದಲ್ಲಿ ಪುಷ್ ಮಾಡ್ತೀವಿ. ಆಗಸ್ಟ್ ತಿಂಗಳದ್ದು ಕೂಡ ಅದರ ಹಿಂದೆನೇ ಶುರು ಮಾಡ್ತೀವಿ ಅಂತ ಮೇಡಮ್ ಅವರು ಹೇಳಿದ್ದಾರೆ. ಪ್ರಾಬ್ಲಮ್ ಏನೂ ಆಗಲ್ವಾ ಮೇಡಮ್ ಅಂತ ಮಾಧ್ಯಮದವರು ಕೇಳಿರೋ ಪ್ರಶ್ನೆಗೆ, ಪ್ರಾಬ್ಲಮ್ ಆಗಬಾರ್ದು ಅಂತಲೇ ನಾವು ಯೋಚನೆ ಮಾಡ್ತಿರೋದು. ಒಂದು ದಿನಕ್ಕೆ ನಮಗೆ 500 ಫೋನ್ ಕಾಲ್ಸ್ ಬರುತ್ತೆ. ಇದು ಯಾರಿಗೂ ಗೊತ್ತಿಲ್ದಿರೋ ವಿಷಯ. ಒಬ್ಬ ಮಂತ್ರಿ ಎಲ್ಲಾನು ಸಹಿಸ್ಕೊಂಡು ಉತ್ತರ ಕೊಡೋದಿದೆಯಲ್ಲ ಜನರಿಗೆ ತುಂಬಾನೇ ಕಷ್ಟ. ನಾವು ಮಂತ್ರಿ ಆಗಿದ್ದೀವಿ, ಸಮರ್ಥಕ ಮಂತ್ರಿ ಎಲ್ಲದನ್ನು ಸಹಿಸ್ಕೊಂಡು ಕೆಲಸಗಳನ್ನು ಮಾಡಿ ತೋರಿಸ್ಬೇಕಾಗುತ್ತೆ. ಪ್ರತಿದಿನ ಬರೋ 500 ಕಾಲ್ಸ್ಗೂ ಉತ್ತರ ಕೊಡ್ತಾ ಇರ್ತೀವಿ. ಬರುತ್ತೆ, ಹಾಕಿದ್ದೀವಿ ಅಂತ ಆತಂಕಗೊಂಡ ಜನರಿಗೆ ಸಮಾಧಾನ ಮಾಡ್ತಾ ಇರ್ತೀವಿ. ಯಾರಿಗೂ ತೊಂದರೆ ಆಗಬಾರ್ದು ಅಂತ ನಮ್ಮ ಟೀಮು ತುಂಬಾನೇ ಕೆಲಸ ಮಾಡ್ತಾ ಇದೆ. ಇವತ್ತು ನಾವು DBTಗೆ ಪುಷ್ ಮಾಡಿ ಎಲ್ಲ ಖಾತೆಗಳಿಗೂ ಹೋಗಬೇಕಾದ್ರೆ 10 ದಿನದಿಂದ 12 ದಿನ ಆಗುತ್ತೆ. ಒಂದು ಕಂತಿನ ಹಣ ಹಾಕಿ ಅದು ಜನಗಳಿಗೆ ತಲುಪೋಷ್ಟೊತ್ತಿಗೆ ಮತ್ತೊಂದು ಕಂತಿನ ಹಣ ಶುರುವಾಗುತ್ತೆ. ಜನರಿಗೆ ಯಾವ ರೀತಿ ತೊಂದರೆ ಆಗಬಾರ್ದು ಅನ್ನೋ ಕೆಲಸದಲ್ಲೇ ಪ್ರತಿನಿತ್ಯ ಇರ್ತೀವಿ. ದೊಡ್ಡ ಮೊತ್ತದ ಅಮೌಂಟ್ ನಾವು ಬಿಡುಗಡೆ ಮಾಡ್ತಿರೋದ್ರಿಂದ ಅವರವರ ಖಾತೆಗಳಿಗೆ ಜಮಾ ಆಗೋದಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ ಅನ್ನೋದನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆ ಪಡಿಸಿದ್ದಾರೆ. ಇದು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮಾಧ್ಯಮ ಮಿತ್ರರೊಂದಿಗೆ ಹಂಚಿಕೊಂಡಿರುವಂತಹ ವಿಷಯ. ಇದು ನಾವು ಹೇಳಿದ್ದು ಅಲ್ಲ ಸ್ನೇಹಿತರೆ.
ನೀವು ಸುಳ್ಳು ಅಂದ್ಕೊಂಡಿರ್ಬೋದು, ಆದರೆ ಕೆಲವು ಮಹಿಳೆಯರ ಖಾತೆಗೆ ಹಣ ಜಮಾ ಆಗಿದೆ. ಇನ್ನೂ ಕೆಲವರಿಗೆ ಬಂದಿಲ್ಲ ಅಂತ ಆತಂಕ ಪಡಬೇಡಿ. ಹಂತ ಹಂತವಾಗಿ ಎಲ್ಲರ ಖಾತೆಗಳಿಗೆ ಹಣ ಜಮಾ ಆಗುತ್ತೆ. ನಾವು DBTಗೆ ಪುಷ್ ಮಾಡಿದ ಮೇಲೆ 10ರಿಂದ 12 ದಿನ ಸಮಯ ಬೇಕಾಗುತ್ತೆ ಅಂತ ಮೇಡಮ್ ಅವರೇ ಹೇಳಿರೋದರಿಂದ ಬಂದಿಲ್ಲ ಅನ್ನೋ ಮಹಿಳೆಯರು ಕೆಲವು ದಿನಗಳವರೆಗೂ ಕಾಯಬೇಕಾಗುತ್ತೆ. 11 ಮತ್ತು 12ನೇ ಕಂತಿನ ಹಣ ಒಟ್ಟಾಗಿ 4,000 ರೂಪಾಯಿ ಅಂತೂ ಬಿಡುಗಡೆ ಮಾಡಿಲ್ಲ. ಕೇವಲ 2,000 ರೂಪಾಯಿಗಳು ಮಾತ್ರ ಮಹಿಳೆಯರ ಖಾತೆಗೆ ಮೊನ್ನೆಲಿಂದ ಜಮೆ ಆಗ್ತಾ ಇರುವಂಥದ್ದು. ದಯವಿಟ್ಟು ಎಲ್ಲರೂ ನಿಮ್ಮ ನಿಮ್ಮ ಬ್ಯಾಂಕು ಖಾತೆಗಳನ್ನು ಚೆಕ್ ಮಾಡಿಕೊಳ್ಳಿ. ಅನರ್ಹ ಅಭ್ಯರ್ಥಿಗಳ ರೇಷನ್ ಕಾರ್ಡ್ ಏನಾದರೂ ರದ್ದಾಗಿದ್ದರೆ ಅಂಥವ್ರಿಗೆ ಗೃಹಲಕ್ಷ್ಮಿ ಹಣ ಸಿಗಲ್ಲ. ಅಂತಹ ಅವರನ್ನು ಹೊರತುಪಡಿಸಿ ಉಳಿದಿರೋ ಮಹಿಳೆಯರ ಖಾತೆಗೆ ಹಣ ಜಮಾ ಆಗೋದಂತೂ ಪಕ್ಕಾ ಆಗಿದೆ. ಹಣ ಬಂದಿಲ್ಲ ಅನ್ನೋ ಆತಂಕದಲ್ಲಿ ತುಂಬ ಜನ ಮಹಿಳೆಯರು ಇರ್ತಾರೆ. ದಯವಿಟ್ಟು ಈ ವಿಡಿಯೋನ ಅವ್ರಿಗೂ ಶೇರ್ ಮಾಡಿ. ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದು ಮರಿಬೇಡಿ. ಧನ್ಯವಾದಗಳು ಸ್ನೇಹಿತರೆ.